ಹಲವಾರು ವರ್ಷಗಳಿಂದ ತೆರಿಗೆ ವಂಚನೆ ಮಾಡುತ್ತಿದ್ದ ಅಲ್ಟ್ರಾಟೆಕ್ ರಾಷ್ಟ್ರೀಯ ಸಿಮೆಂಟ್ ಲಿಮಿಟೆಡ್ ನಮ್ಮ ಹೋರಾಟದಿಂದ ತೆರಿಗೆ ಕಟ್ಟುವಂತೆ ಆಗಿದೆ ಎಂದು ಮಳಖೇಡ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್ ಪಾಂಡುಸಿಂಗ್ ಚೌಹಾಣ್ ಅವರು ತಿಳಿಸಿದ್ದಾರೆ. ಇಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ಈ ಸಿಮೆಂಟ್ ಕಂಪನಿ ನಮ್ಮ ಗ್ರಾಮ ಪಂಚಾಯಿತಿಗೆ ತೆರಿಗೆ ವಂಚನೆ ಮಾಡಿದ್ರು. ಇದರ ಬಗ್ಗೆ ತನಿಖೆ ಅಧಿಕಾರಿಗಳಿಗೆ ಪತ್ರ ಬರೆದು ಇದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೀಡಿದೆ. ಇದರ ಪ್ರಯುಕ್ತ ಸಂಪೂರ್ಣವಾದ ತನಿಖೆ ಮಾಡಿದ ಅಧಿಕಾರಿಗಳು ಈಗ ತೆರಿಗೆಯನ್ನು ಕಟ್ಟಿಸಿದರೆ ಎಲ್ಲ ಮಾಧ್ಯಮದವರು ಹಾಗೂ ನಮ್ಮ ಹೋರಾಟದಿಂದ ತೆರಿಗೆ ವಸೂಲಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದರು.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಮತ್ತು ಸರ್ಕಾರದ ಗಮನಕ್ಕೆ ಕೂಡ ನಾನು ತಂದೆ. ಗವರ್ನರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಪಂಚಾಯತ್ ರಾಜ್ ಸಚಿವರು ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ಮತ್ತು ನಮ್ಮ ಸೇಡಂ ಶಾಸಕರು ಹಾಗೂ ಸಚಿವರು ಡಾಕ್ಟರ್ ಸಂಪಾಶ್ ಪಾಟೀಲ್ ಎಲ್ಲರ ಗಮನಕ್ಕೆ ತಂದರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಮಿಕ ಅಧಿಕಾರಿಗಳು ಅವ್ರ ಗಮನಕ್ಕೆ ಕೂಡ ತಂದೆ. ತಾಲೂಕ್ ಪಂಚಾಯತ್ ಸೇಡಂ ಮತ್ತು ಸಹಾಯಕ ಆಯುಕ್ತರು ಸೇಡಂ ತಹಸೀಲ್ದಾರು ಎಲ್ಲರ ಗಮನಕ್ಕೆ ಕೂಡ ತಂದರು ಕೂಡ ಆ ತೆರಿಗೆ ಬಗ್ಗೆ ಯಾರೂ ಸ್ವಲ್ಪ ಇದನ್ನೇ ಮಾಡ್ತಾಯಿದ್ದಿಲ್ಲ. ವಾರ್ಷಿಕ ಅದು ಹದಿನಾರು ಲಕ್ಷ ಕಟ್ಟಿದಾಗ ನಾನು ಪಂಚಾಯತ್ ಆಯುಕ್ತರಿಗೆ ಒಂದು ದೂರು ಕೊಟ್ಟೆ, ಇದು ಮಲ್ಕೇಡ ಗ್ರಾಮ ಪಂಚಾಯತ್ ತೆರಿಗೆ ವಂಚನೆ ಆಗ್ತಾ ಇದ್ದಾರೆ, ಅದು ಕಾನೂನು ಬರಬೇಕಾಗ್ತಿಲ್ಲ. ಅದು ಪಂಚಾಯತ್ ಆಯುಕ್ತರು ಏನು ಮಾಡಿದ್ರಪ್ಪ, ಒಂದು ಕಮಿಟಿ ರಚನೆ ಮಾಡಿದ್ರು. ಒಂದು ಕಮಿಟಿ ರಚನೆ ಮಾಡಿದಾಗ ಆ ಕಮಿಟಿ ಸು ಮೂರು ಜನ ಕಮಿಟಿ ರಚನೆ ಆಯಿತು. ಪಂಚಾಯತ್ ಆಯುಕ್ತರು ಪಂಚಾಯತ್ ಆಯುಕ್ತರು ಬೆಂಗಳೂರಿನಿಂದ ಸ್ವತಃ ನಮ್ಮ ಗ್ರಾಮ ಪಂಚಾಯತ್ ಮಲ್ಕೆಡೆಗೆ ಮತ್ತು ಸಿಮೆಂಟ್ ಕಾರ್ಖಾನೆ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಭೇಟಿ ನೀಡಿದರು. ಆ ಭೇಟಿ ನೀಡಿದ ಸಮಯದಲ್ಲಿ ಎರಡು ದಿನ ಇಲ್ಲೇ ಇದ್ದರು ಅವರು. ಭೇಟಿ ನೀಡಿ ಎಲ್ಲ ಡಾಕ್ಯುಮೆಂಟ್ಸ್ ಪಂಚಾಯತ್ಗೆ ಮತ್ತು ಕಾರ್ಖಾನೆಗೆ ಏನೇನು ಡಾಕ್ಯುಮೆಂಟ್ಸ್ ಅವ, ಕಾರ್ಖಾನೆ ಎಷ್ಟು ವರ್ಷಲಿಂದ ಇದೆ ಹಾಗೂ ಕಾರ್ಖಾನೆ ಎಷ್ಟು ಎಕರೆದಲ್ಲಿದೆ ಅದು ಎಲ್ಲ ಡಾಕ್ಯುಮೆಂಟ್ಸ್ ಸಂಗ್ರಹ ಮಾಡಿ ಬೆಂಗಳೂರಿಗೆ ಹೋದ ನಂತರ ಏಳು ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಂಚಾಯತ್ ಆಯುಕ್ತರು ಒಂದು ನಮ್ಮ ಜಿಲ್ಲಾ ಪಂಚಾಯತ್ ಸಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಲಬುರಗಿ ಒಂದು ಪತ್ರ ಬರೆದರು. ಅಲ್ಟ್ರಾಟೆಕ್ ರಾಜ ಸಿಮೆಂಟ್ ಕಾರ್ಖಾನೆಯವರು ಪ್ರತಿ ವರ್ಷ ಒಂದು ಕೋಟಿ ಹದಿನಾರು ಲಕ್ಷ ಅನ್ನು ತೆರಿಗೆ ಕಟ್ಟಬೇಕು ಅಂತ ಒಂದು ಆದೇ ಆರ್ಡರ್ ಆದೇಶ ಮಾಡಿದ್ರು. ಅದಕ್ಕೋಸ್ಕರ ಈಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅಲ್ಟ್ರಾಟೆಕ್ ರಾಜ ಸಿಮೆಂಟ್ ಕಾರ್ಖಾನೆಯವರು ಎರಡು ಕೋಟಿ ಒಂದು ಲಕ್ಷ ಎಂಬತ್ತು ಎರಡು ಎಂಬತ್ತ ನಾಲ್ಕು ಸಾವಿರ ರೂಪಾಯಿಗೆ ತೆರಿಗೆ ಕಟ್ಟಿದ್ದಾರೆ. ಆ ಕಟ್ಟಿದ ಕಾರಣ ನಾನು ನಮ್ಮಲ್ಲಿ ಇರುವ ಎಲ್ಲ ಪತ್ರಕರ್ತರಿಗೆ ಹಾಗೂ ಟಿ ವಿ ಮಾಧ್ಯಮಗಳಿಗೆ ಮತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂಪ ಅಂದರೆ ನಾನು ಇಷ್ಟು ಹೋರಾಟ ಮಾಡಿದ್ರೆ ನಮ್ಮ ಒಂದು ನಮ್ಮ ಹೋರಾಟದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಅದು ಕಾರಣ ತಾವೆಲ್ಲರೂ, ಯಾಕಂದರೆ ನಾನು ದೂರು ಕೊಟ್ಟಿದ್ದೀನಿ, ಆದರೆ ಸರ್ಕಾರದ ಗಮನಕ್ಕೆ ತರೋದು ಕಾರಣ ಕ ಮಾಡಿದ ಕಾರಣ ತಾವು ಪತ್ರಕರ್ತರು ಹಾಗೂ ಟಿ ವಿ ಮಾಧ್ಯಮ ಮಾಡಿದಂತೂ ನಾವೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಈಗೆಲ್ಲ ಪೂರ್ತಿ ಕಟ್ಟಿದಾರ ಅವರು.
ಹಾಂ, ಈಗ ಇಲ್ಲ, ಎರಡು ಪಂಚಾಯತ್ ಆಯುಕ್ತರು ಬರೀ ಹಿಂದೆ ಏನಿತ್ತಪ್ಪ ಅಂದರೆ ಪ್ರತಿ ವರ್ಷ ಅವರು ಕಾಮ್ ಕಾರ್ಖಾನೆಲಿಂದ ಒಳ ಒಪ್ಪಂದ ಮಾಡ್ಕೊಂಡಿದ್ರು. ನಾನು ಸದಸ್ಯನಾದ ನಂತರ ಆ ಕಾರ್ಖಾನೆಗೆ ನಮ್ಮ ಪಂಚಾಯತ್ಲಿಂದ ಯಾವ ಥರದ ಒಪ್ಪಂದ ಮಾಡ್ಕೊಳ್ಳಿ ನಾನು ಕೊಟ್ಟಿಲ್ಲ.
ಯಾಕಂದರೆ ವಾರ್ಷಿಕ ಹದಿನಾರು ಲಕ್ಷ ಮಾಡಿಕೊಂಡ್ರೆ ಅದಕ್ಕೆ ನಮ್ಮ ಪಂಚಾಯತ್ ದೊಡ್ಡ ಅನ್ಯಾಯ ಆಗ್ತಾಯಿದೆ. ಯಾಕಂದರೆ ಎರಡು ಸ ಮೂರು ಸಾವಿರ ನಾಲ್ಕುನೂರು ಎಕರೆದಲ್ಲಿ ಇರುವ ಸಿಮೆಂಟ್ ಕಾರ್ಖಾನೆಗಳು, ಭಾಳಷ್ಟು ಮನೆಗಳಿದೆ, ಬಿಲ್ಡಿಂಗ್ಗಳಿದೆ. ಅದಕ್ಕೆ ನಾನು ದೂರು ಕೊಟ್ಟ ನಂತರ ಅದು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾವ ಥರ ಒಪ್ಪಂದ ಮಾಡಿಕೊಟ್ಟಿಲ್ಲ. ಅದು ಒಪ್ಪಂದ ಮಾಡಿದ ಕಾರಣಕ್ಕೆ ಈಗ ಎರಡು ವರ್ಷದ ತೆರಿಗೆ ಹಾಕಿದ್ದಾರೆ ಫ್ಯಾಕ್ಟ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್, ತಂದೆ ಪಾಂಡು ಸಿಂಗ್ ಚೌಹಾಣ್. ನಾನು ಮಲ್ಕೇಡ ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ತೇನೆ.